ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ದಿನಕ್ಕೊಂದು ಬೆಳವಣಿಗೆ ಆಗ್ತಾ ಇದೆ. ಹೇಳದೆ ಕೇಳದೆ ಸಣ್ಣದೊಂದು ಸುಳಿವನ್ನು ಕೊಡದೆ ಕಿಕ್ಔಟ್ ಆಗ್ತಿದ್ದಾರೆ. ಈ ವಾರ ಇವ್ರು ಹೋಗಲ್ಲ ಬಿಡು ಅನ್ಕೊಂಡವ್ರೆ ಹೊರ ಹೋಗ್ತಾ ಇದ್ದಾರೆ. ಬಿಗ್ ಬಾಸ್ ಶುರುವಾದ ಮೊದಲ ವಾರದಲ್ಲೇ ಡಬಲ್ ಎಲಿಮಿನೇಷನ್ ಆಯ್ತು. ಆಮೇಲೆ ಮಿಡ್ ನೈಟ್ ಎಲಿಮಿನೇಷನ್ ಕೂಡ ಮುಗೀತು. ಅಷ್ಟೇ ಯಾಕೆ, ಮಿನಿ ಫಿನಾಲೆಯೂ ಆಗೋಯ್ತು. ಇಷ್ಟೆಲ್ಲವೂ ಮೂರೇ ಮೂರು ವಾರದಲ್ಲಿ ಆಗೋಯ್ತು. ಕಳೆದ 11 ಸೀಸನ್ ನೋಡಿದ್ರೆ ಇದೆಲ್ಲವೂ ಆಗಿದ್ದು 70ನೇ ದಿನಕ್ಕೆ ಅಥವಾ 80ನೇ ದಿನಕ್ಕೆ. ಮಿಡ್ ನೈಟ್ ಎಲಿಮಿನೇಷನ್ ಅನ್ನೋದೆಲ್ಲ ಬಿಗ್ ಬಾಸ್ ಮುಗಿಯೋದಕ್ಕೆ ಬರ್ತಾ ಇದ್ದಂತೆ ಆಗ್ತಾ ಇತ್ತು. ಆದ್ರೆ ಈ ಬಾರಿ ಬಿಗ್ ಬಾಸ್ ಆರಂಭದಲ್ಲೇ ಶುರುವಾಗಿದೆ. ಆತ್ಮೀಯರೇ, ಬಿಗ್ ಬಾಸ್ ಮನೆಯೊಳಗೆ ಯಾವ ರೀತಿ ಹೈಡ್ರಾಮಾ ನಡೀತಾ ಇದೆಯೋ ಹೊರಗಡೆಯೂ ಒಂದಿಷ್ಟು ಹೈಡ್ರಾಮಾ ನಡೀತಾ ಇದೆ. ಇದನ್ನ ಹೈಡ್ರಾಮಾ ಅನ್ನೋದಕ್ಕಿಂತ ಕಂಡೋರ್ ಬದುಕಲ್ಲಿ ಕಲ್ ಹಾಕೋದು ಅನ್ನಬಹುದು. ಮಲ್ಲಮ್ಮಗೆ ಏನಿಲ್ಲ ಅಂದ್ರು 36 ವರ್ಷದ ಆಸುಪಾಸು. ಇಷ್ಟು ವಯಸ್ಸಿನ ಹಿರಿ ಜೀವ ಬಿಗ್ ಬಾಸ್ ಮನೆಗೆ ಬಂದಿದ್ದೇ ಗ್ರೇಟ್. ಅದ್ರಲ್ಲೂ ಹರೆಯದ ಹುಡುಗರು ಹುಡುಗಿರ್ ಜೊತೆಗೆ ನಾನೇನು ಕಮ್ಮಿ ಇಲ್ಲ ಅನ್ನೋ ರೇಂಜ್ಗೆ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ. ಟಾಸ್ಕ್ ಅನ್ನೋ ವಿಷಯಕ್ಕೆ ವಯಸ್ಸು ಅಡ್ಡಿ ಬಂದ್ರು ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಒಂದೇ ಒಂದು ದಿನವೂ ಮಾನಸಿಕವಾಗಿ ಕುಗ್ಗಿಲ್ಲ. ಬಿಗ್ ಬಾಸ್ ಮನೆಗ್ ಬಂದಿದ್ದೀನಿ, ಗೆದ್ದೇ ಹೋಗ್ತೀನಿ ಅನ್ನೋ ಹುಮ್ಮಸ್ಸಿನಲ್ಲಿದ್ದಾರೆ. ಇಂಥ ಹೆಣ್ಣುಮಗಳ ಬಗ್ಗೆ ಹೊರಗಡೆ ಅದೆಷ್ಟು ಕೆಟ್ಟ ಸುದ್ದಿಯಾಗ್ತಾ ಇದೆ ಅಂದ್ರೆ ಅದನ್ನ ಹೇಳೋದಿಕ್ಕೂ ಮನಸ್ಸಾಗ್ತಾ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಕುಸಿದು ಬಿದ್ದ ಮಲ್ಲಮ್ಮ ದಿಢೀರಂತ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅವರ ಆರೋಗ್ಯದಲ್ಲಿ ಏರುಪೇರಾಗಿದೆ ಅನ್ನೋ ಸುದ್ದಿ ಹಬ್ಬಿಸ್ತಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಮಲ್ಲಮ್ಮರನ್ನ ನೋಡಿದ್ರೆ ಪ್ರತಿಯೊಬ್ಬರಿಗೂ ಅವರ ತಾಯಿ ನೆನಪಾಗ್ತಾರೆ. ಮುಗ್ಧ ಮನಸ್ಸಿನ ಜೀವ ಇದು. ಇವತ್ತಿನವರೆಗೂ ಒಬ್ಬೇ ಒಬ್ಬರ ಬಗ್ಗೆ ಮಾತನಾಡಿದ್ದಿಲ್ಲ, ಬೆನ್ನ ಹಿಂದೆ ನಿಂತ್ಕೊಂಡು ಕೊಂಪು ಮಾತಾಡಿದ್ದಿಲ್ಲ. ತಾನಾಯ್ತು ತನ್ನ ಪಾಡಾಯ್ತು ಅಂತಿರೋ ಜೀವ ಇದು. ಇಂಥ ಜೀವದ ಬಗ್ಗೆಯೂ ಇಷ್ಟು ಕೆಟ್ಟದಾಗಿ ಸುದ್ದಿ ಮಾಡ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ? 3-4 ದಿನದ ಹಿಂದೆ ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರ ಹೋದ್ರು ಅನ್ನೋ ಸುದ್ದಿ ಹಬ್ಸಿದ್ರು. ಮಲ್ಲಮ್ಮ ಕುಟುಂಬದಲ್ಲಿ ಯಾರಿಗೋ ಹೆರಿಗೆಯಾಗಿದೆ, ಹೀಗಾಗಿ ತುರ್ತು ಪರಿಸ್ಥಿತಿಯಿಂದಾಗಿ ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ಬೇಕಾಗಿತ್ತು. ಇದೇ ಕಾರಣಕ್ಕೆ ದಿಢೀರಂತ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಮಲ್ಲಮ್ಮರ ಬಿಗ್ ಬಾಸ್ ಆಟ ಇಲ್ಲಿಗೆ ಮುಗೀತು ಅಂತ ಸುದ್ದಿ ಮಾಡಿದ್ರು. ಅದ್ಯಾವ ಮಟ್ಟಿಗೆ ಇದು ಸುದ್ದಿಯಾಗಿತ್ತು ಅಂದ್ರೆ ಕನ್ನಡದ ಎಲ್ಲಾ ನ್ಯೂಸ್ ಚಾನೆಲ್ಗಳ ವೆಬ್ಸೈಟ್ಗಳಲ್ಲೂ ಇದು ಪ್ರಸಾರ ಆಗಿತ್ತು.
ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ ಅಂತ ಸುದ್ದಿ ಮಾಡಿತ್ತು. ಆದ್ರೆ ಮಾರನೇ ದಿನವೇ ಇದೆಲ್ಲ ಸುಳ್ಳು ಸುದ್ದಿ ಅನ್ನೋದು ಗೊತ್ತಾಯ್ತು. ಮಲ್ಲಮ್ಮ ಎಲ್ಲೂ ಹೋಗಿಲ್ಲ, ಬಿಗ್ ಬಾಸ್ ಮನೆಯಲ್ಲೇ ಇದ್ದಾರೆ. ಇದೀಗ ಮತ್ತೊಂದು ಸುಳ್ಳು ಸುದ್ದಿ ಹಬ್ಬಿಸ್ತಿದ್ದಾರೆ. ಇದೊಂದು ಫೋಟೋವನ್ನ ಹಾಕಿ ಎಲ್ಲಾ ಕಡೆ ವೈರಲ್ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಕುಸಿದು ಬಿದ್ದ ಮಲ್ಲಮ್ಮ ಸ್ಥಿತಿ ಗಂಭೀರ ಆಗಿದೆ, ದಿಢೀರಂತ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ ಅಂತ ಸುಳ್ಳು ಸುದ್ದಿ ಹಬ್ಬಿಸ್ತಿದ್ದಾರೆ. ಈ ಫೋಟೋ ಮೊನ್ನೆ ಮೊನ್ನೆ ತಾನೇ ಬಿಗ್ ಬಾಸ್ ಮನೆಯಲ್ಲಿ ನಡೆದ ಸ್ಕಿಟ್ ನ ಫೋಟೋ. ಮಲ್ಲಮ್ಮ ತಂಡದವರು ಎಮೋಷನಲ್ ಸ್ಕಿಟ್ ಮಾಡಿದ್ರು. ಈ ವೇಳೆ ತೆಗೆದಿದ್ದ ಮಲ್ಲಮ್ಮ ಅವರ ಫೋಟೋವನ್ನ ಇಟ್ಕೊಂಡು ಇಲ್ಲ ಸಲ್ಲದ ಸುದ್ದಿ ಹಬ್ಬಿಸ್ತಿದ್ದಾರೆ. ಇನ್ಸ್ಟಾಗ್ರಾಮ್ ನಲ್ಲಿ ಮಲ್ಲಮ್ಮ ಸ್ಥಿತಿ ಚಿಂತಾಜನಕವಾಗಿದೆ ಅಂತಾನೆ ರೀಲ್ಸ್ ಮಾಡ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನಿಜಕ್ಕೂ ಅಸಹ್ಯ ಅನ್ಸುತ್ತೆ. ಇವರ ಲೈಕ್ ವ್ಯೂಸ್ಗಾಗಿ ಇನ್ನೊಬ್ಬರ ಜೀವದ ಜೊತೆಗೆ ಆಟ ಆಡ್ತಾರಲ್ಲ ಅಂತ. ಈ ಹಿರಿ ಜೀವ ಬಿಗ್ ಬಾಸ್ಗೆ ಬಂದಿದ್ದೇ ಗ್ರೇಟ್. ಇವರಿಗೂ ಒಂದು ಬದುಕಿದೆ, ಅವರಿಗೂ ಮಕ್ಕಳು ಮೊಮ್ಮಕ್ಕಳಿದ್ದಾರೆ. ಈ ರೀತಿಯ ಇಲ್ಲ ಸಲ್ಲದ ಸುದ್ದಿ ಹಬ್ಸಿದ್ರೆ ಹೇಗ್ ಹೇಳಿ? ಇದೇ ತಮ್ಮ ಮನೆಯ ಹೆಣ್ಮಕ್ಳ ಫೋಟೋ ಹಾಕಿ ಇಂಥ ಸುಳ್ಳು ಸುದ್ದಿ ಹಬ್ಬಿಸಿ ನೋಡಿ, ಆಗ ಇದ್ರ ನೋವು ಏನು ಅನ್ನೋದು ಗೊತ್ತಾಗುತ್ತೆ. ಆತ್ಮೀಯರೇ, ಈ ಬಗ್ಗೆ ನೀವ್ ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.